ಭಾರತದ ಸಂವಿಧಾನ ಇಪ್ಪತ್ತೆರಡು ಭಾಗಗಳು, ನಾಲ್ಕು ಉಪಭಾಗಗಳು, ಮುನ್ನೂರ ತೊಂಬತ್ತೈದು ವಿಧಿಗಳು, ತೊಂಬತ್ತೆರಡು ಉಪವಿಧಿಗಳು, ಹನ್ನೆರಡು ಅನುಸೂಚಿಗಳು, ನೂರಾರು ತಿದ್ದುಪಡಿಗಳು. ಸಂವಿಧಾನದ ಭಾಗಗಳು ಸಂಬಂಧಿಸಿದ ವಿಷಯ ವಿಧಿಗಳ ವ್ಯಾಪ್ತಿ ಬಗ್ಗೆ ತಿಳಿಯೋಣ. ಭಾಗ ಒಂದು, ಕೇಂದ್ರ ಹಾಗೂ ಅದರ ಭೂಪ್ರದೇಶಗಳು ಒಂದರಿಂದ ನಾಲ್ಕರವರೆಗೆ ವಿಧಿಗಳ ವ್ಯಾಪ್ತಿ. ಭಾಗ ಎರಡು, ಪೌರತ್ವ ಮತ್ತು ಪೌರತ್ವ ಐದರಿಂದ ಹನ್ನೊಂದರ ವಿಧಿಗಳ ವ್ಯಾಪ್ತಿ. ಭಾಗ ಮೂರು, ಮೂಲಭೂತ ಹಕ್ಕುಗಳು ಹನ್ನೆರಡರಿಂದ ಮೂವತ್ತೈದರವರೆಗಿನ ವಿಧಿಗಳ ವ್ಯಾಪ್ತಿ. ಭಾಗ ನಾಲ್ಕು, ರಾಜ್ಯ ನಿರ್ದೇಶಕ ತತ್ವಗಳು ಮೂವತ್ತಾರರಿಂದ ಐವತ್ತೊಂದರ ವಿಧಿಯವರೆಗೆ. ಭಾಗ ನಾಲ್ಕು ಎ ಮೂಲಭೂತ ಕರ್ತವ್ಯಗಳು ಐವತ್ತೊಂದನೇ ವಿಧಿ ಎ ಎ. ಭಾಗ ಐದು, ಕೇಂದ್ರ ಕೇಂದ್ರ ಸರ್ಕಾರದ ಕಾರ್ಯವೈಖರಿ ಐವತ್ತೆರಡರಿಂದ ನೂರ ಐವತ್ತೈದನೇ ನೂರ ಐವತ್ತೊಂದರ ವಿಧಿಗಳವರೆಗೆ. ಭಾಗ ಆರು, ರಾಜ್ಯ ಸರ್ಕಾರದ ಕಾರ್ಯವೈಖರಿ ನೂರ ಐವತ್ತೆರಡರಿಂದ ಎರಡುನೂರ ಮೂವತ್ತೇಳರವರೆಗಿನ ವಿಧಿ ವಿಧಿ. ಭಾಗ ಏಳನ್ನು ರದ್ದುಪಡಿಸಲಾಗಿದೆ. ಭಾಗ ಎಂಟು, ಕೇಂದ್ರಾಡಳಿತ ಪ್ರದೇಶದ ವಿವರ ಎರಡುನೂರ ಮೂವತ್ತೊಂಬತ್ತರಿಂದ ಎರಡುನೂರ ನಲವತ್ತೆರಡರವರೆಗೆ. ಭಾಗ ಒಂಬತ್ತು, ಪಂಚಾಯತ್ ಸಂಸ್ಥೆಗಳು ಎರಡುನೂರ ನಲವತ್ತ್ಮೂರನೇ ವಿಧಿ. ಭಾಗ ಒಂಬತ್ತು ಎ ಮುನ್ಸಿಪಾಲಿಟಿಗಳು ಎರಡುನೂರ ಮೂವತ್ತ್ನಾಲ್ಕರ ಪಿಯಿಂದ ಎರಡುನೂರ ನಲವತ್ತ್ನಾಲ್ಕನೇ ವಿಧಿ. ಭಾಗ ಹತ್ತು, ಅನುಸೂಚಿತ ಹಾಗೂ ಬುಡಕಟ್ಟು ಪ್ರದೇಶ ಎರಡುನೂರ ನಲವತ್ತ್ನಾಲ್ಕರ ವಿಧಿಗಳು. ಭಾಗ ಹನ್ನೊಂದು, ಕೇಂದ್ರ ಹಾಗೂ ರಾಜ್ಯಗಳ ನಡುವಿನ ಸಂಬಂಧ ಎರಡುನೂರ ನಲವತ್ತೈದರ ವಿಧಿ ಎರಡುನೂರ ಅರವತ್ತರ ವಿಧಿಯವರೆಗೆ. ಎರಡುನೂರ ಭಾಗ ಹನ್ನೆರಡು, ಹಣಕಾಸು ಮತ್ತು ಆಸ್ತಿ ಒಪ್ಪಂದದ ವಿವಾದ ಎರಡುನೂರ ಅರವತ್ನಾಲ್ಕರಿಂದ ಮುನ್ನೂರ ಎವರೆಗಿನ ವಿಧಿಗಳು. ಭಾಗ ಹದಿಮೂರು, ಆಂತರಿಕ ದೇಶೀಯ ವ್ಯಾಪಾರ ಮುನ್ನೂರ ಒಂದರಿಂದ ಮುನ್ನೂರ ಏಳನೇ ವಿಧಿವರೆಗೆ. ಭಾಗ ಹದಿನಾಲ್ಕು, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ನಡುವೆ ರಾಜ್ಯಗಳ ಆಡಳಿತ ಸೇವೆಗಳು ಮುನ್ನೂರ ಎಂಟರಿಂದ ಮುನ್ನೂರ ಇಪ್ಪತ್ತೆಂಟರವರೆಗೆ. ಮುನ್ನೂರ ಹದಿನೈದು ನ್ಯಾಯಾಧೀಕರಣ ಮುನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತರ ವಿಧಿಯವರೆಗೆ. ಭಾಗ ಹದಿನಾರು, ಕೆಲವು ವರ್ಗಗಳಿಗೆ ಸಂಬಂಧಿಸಿದ ವಿಶೇಷ ನಿಯಮಗಳು ಮುನ್ನೂರ ಮೂವತ್ತರಿಂದ ಮುನ್ನೂರ ನಲವತ್ತೆರಡನೇ ವಿಧಿಗಳ ವ್ಯಾಪ್ತಿ. ಭಾಗ ಹದಿನೇಳು, ಅಧಿಕೃತ ಅಂಗೀಕೃತ ಭಾಷೆಗಳು ಎರಡುನೂರ ನಲವತ್ತ್ಮೂರರಿಂದ ಮುನ್ನೂರ ಐವತ್ತೊಂದರ ವಿಧಿಗಳ ವ್ಯಾಪ್ತಿ. ಭಾಗ ಹದಿನೆಂಟು, ತುರ್ತು ಪರಿಸ್ಥಿತಿಗಳು ಮುನ್ನೂರ ಐವತ್ತೆರಡರಿಂದ ಮುನ್ನೂರ ಅರವತ್ತನೇ ವಿಧಿಗಳ ವ್ಯಾಪ್ತಿ. ಭಾಗ ಹತ್ತೊಂಬತ್ತು, ಸಂಕೀರ್ಣ ಮುನ್ನೂರ ಅರವತ್ತರಿಂದ ಮುನ್ನೂರ ಅರವತ್ತೇಳು ವಿಧಿಗಳ ವ್ಯಾಪ್ತಿ. ಭಾಗ ಇಪ್ಪತ್ತು, ತಿದ್ದುಪಡಿಗಳು ಮುನ್ನೂರ ಅರವತ್ತೆಂಟನೇ ವಿಧಿ.
ಭಾಗ ಇಪ್ಪತ್ತೊಂದು ತಾತ್ಕಾಲಿಕ ಮತ್ತು ವಿಶೇಷ ನಿಯಮಗಳು ಮುನ್ನೂರ ಅರವತ್ತೊಂಬತ್ತರಿಂದ ಮುನ್ನೂರ ತೊಂಬತ್ತೆರಡನೇ ವಿಧಿಗಳ ವ್ಯಾಪ್ತಿ. ಭಾಗ ಇಪ್ಪತ್ತೇಳು ಸಂಕ್ಷಿಪ್ತ ಶೀರ್ಷಿಕೆ, ಪ್ರಾರಂಭ ಮತ್ತು ಹಿಂದಿಯಲ್ಲಿ ಸಂವಿಧಾನ ಪ್ರಕಟಣೆ ಹಾಗೂ ರದ್ದುಪಡಿಸುವಿಕೆ ಮುನ್ನೂರ ತೊಂಬತ್ಮೂರರಿಂದ ಮುನ್ನೂರ ತೊಂಬತ್ತೈದರ ವಿಧಿಗಳ ವ್ಯಾಪ್ತಿಯನ್ನು ಒಳಗೊಂಡಿದೆ. ಇವು ಸಂವಿಧಾನದ ಮುಖ್ಯ ಇಪ್ಪತ್ತೆರಡು ಭಾಗಗಳು.